ಒಂದು ದೇಶ ಒಂದು ಚುನಾವಣೆ ಮಸೂದೆ ಮಂಡನೆಯಾಗಿದೆ. ಲೋಕಸಭೆಯಲ್ಲಿ ಬಿಲ್ ಮಂಡಿಸಿದ್ದಾರೆ ಕಾನೂನು ಸಚಿವ. ಮೋದಿ ಸರ್ಕಾರದ ಮಹತ್ವಾಕಾಂಕ್ಷೆಯ ಮಸೂದೆ ಮಂಡನೆಯಾಗಿದೆ ಲೋಕಸಭೆಯಲ್ಲಿ. ಕಾನೂನು ಸಚಿವ ಅರ್ಜುನ್ ರಾಮ್ ಮೇಘ್ವಾಲ್ ಈ ಮಸೂದೆಯನ್ನ ಮಂಡಿಸಿದ್ದಾರೆ. ಒನ್ ನೇಷನ್ ಒನ್ ಎಲೆಕ್ಷನ್ಗೆ ಕಾಂಗ್ರೆಸ್ ಮೊದಲಿಂದಲೂ ಕೂಡ ವಿರೋಧವನ್ನ ವ್ಯಕ್ತಪಡಿಸ್ತಾ ಬಂದಿದೆ. ಈ ಮಸೂದೆ ಪ್ರಜಾಪ್ರಭುತ್ವಕ್ಕೆ ವಿರುದ್ಧ, ಇದು ಒಕ್ಕೂಟ ವ್ಯವಸ್ಥೆಯ ವಿರೋಧಿ ಮಸೂದೆ ಅಂತ ಕಾಂಗ್ರೆಸ್ ಹೇಳಿರು. ಮಸೂದೆ ಮಂಡನೆ ಸಂವಿಧಾನದ ಮೇಲಿನ ದಾಳಿಯಾಗಿದೆ. ಬಿಜೆಪಿ ವಿರುದ್ಧ ಕಾಂಗ್ರೆಸ್ ನಾಯಕ ಮನೀಶ್ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಈ ಸಂಬಂಧಪಟ್ಟಂಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಹಿರಿಯ ಪ್ರತಿನಿಧಿ, ರಾಜಕೀಯ ವಿಶ್ಲೇಷಕರು ಪ್ರಶಾಂತ್ ನಾತು ಸಂಪರ್ಕದಲ್ಲಿದ್ದಾರೆ. Prashanth, one nation one election ಮೊದಲಿಂದಲೂ ಕೂಡ ಕಾಂಗ್ರೆಸ್ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದೆ. ಕಾಂಗ್ರೆಸ್ ಹೊರತುಪಡಿಸಿದಂಗೆ ಇನ್ನಿತರೆ ಪಕ್ಷಗಳು ಕೂಡ ಇದರ ವಿರುದ್ಧವಾಗಿ ಮಾತನಾಡ್ತಾನೆ ಬಂದಿದ್ದಾವೆ. ಆ ವಿರೋಧ ಈಗಲೂ ಕೂಡ ವ್ಯಕ್ತವಾಗ್ತಾ ಇದೆ. ಬಟ್ ಫೈನಲಿ ಮಸೂದೆ ಮಂಡನೆಯಾಗಿದೆ. ಸೊ ಏನ್ ಡೀಟೇಲ್ಸ್ ಇದೆ?
ಅರುಣ್, ಮೋದಿ ತ್ರೀ ಪಾಯಿಂಟ್ the ಒಂದು ಮಹತ್ವಾಕಾಂಕ್ಷಿ ಬಿಲ್ ಇದು ಒನ್ ನೇಷನ್ ಒನ್ ಎಲೆಕ್ಷನ್. ಎರಡ್ ಸಾವಿರದ ಇಪ್ಪತ್ತೊಂಬತ್ತರ ಚುನಾವಣೆ ಲೋಕಸಭೆ ಮತ್ತು ಎಲ್ಲಾ ವಿಧಾನಸಭೆಗಳನ್ನ ಒಟ್ಟಿಗೆ ನಡೆಸಬೇಕು ಅಂತಕ್ಕಂಥ ಒಂದು ಪ್ರಯತ್ನದ ಭಾಗವಾಗಿ ನರೇಂದ್ರ ಮೋದಿ ಸರ್ಕಾರ ಇವತ್ತು ಲೋಕಸಭೆಯಲ್ಲಿ ಕಾನೂನು ಸಚಿವ Arjun Ram Meghwal one nation one election ನ ಒಂದು ಮಸೂದೆಯನ್ನ ಮಂಡಿಸಿದ್ದಾರೆ. ಮೊನ್ನೆಯಷ್ಟೇ ಕ್ಯಾಬಿನೆಟ್ ನಲ್ಲೂ ಕೂಡ ಪಾಸ್ ಆಗಿತ್ತು. ಮಾಜಿ ರಾಷ್ಟ್ರಪತಿ ರಾಮನಾಥ್ ಕೋವಿಂದ್ ಅವರ ನೇತೃತ್ವದ ಒಂದು ಸಮಿತಿಯನ್ನು ರಚಿಸಲಾಗಿತ್ತು. ಅದರಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ, ಸಂವಿಧಾನ ತಜ್ಞ ಹರೀಶ್ ಸಾಳ್ವೆ ಸೇರಿದಂತೆ ಅನೇಕ ಹಿರಿಯರು, ಅರ್ಜುನ್ ರಾಮ್ ಮೇಘ್ವಾಲ್ ಕೂಡ ಆ ಸಮಿತಿಯ ಭಾಗವಾಗಿದ್ರು. ಆ ಸಮಿತಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರಿಗೆ ನೀಡಿರ್ತಕ್ಕಂಥ ಶಿಫಾರಸುಗಳ ಆಧಾರದ ಮೇಲೆ ಕೇಂದ್ರ ಸರ್ಕಾರ ಆ ಶಿಫಾರಸುಗಳನ್ನ ಒಪ್ಪಿಕೊಂಡು ಒಂದು ಮಸೂದೆಯನ್ನ ತಯಾರಿಸಿದೆ. ಎರಡ್ ಸಾವಿರದ ಇಪ್ಪತ್ತೊಂಬತ್ತರ ಏನೊಂದು ಚುನಾವಣೆ ಡಿಲಿಮಿಟೇಷನ್ ನಂತರ ನಡೆಯುತ್ತೆ. ಆ ಚುನಾವಣೆಯ ಸಂದರ್ಭದಲ್ಲಿ ಎಲ್ಲಾ ರಾಜ್ಯಗಳ ವಿಧಾನಸಭಾ ಚುನಾವಣೆಗಳನ್ನು ನಡೆಸಿದ್ರೆ ಒಂದು ಖರ್ಚು ಕಡಿಮೆ ಮಾಡಬಹುದು, ಎರಡನೇದು ಪ್ಯಾರಾಮಿಲಿಟರಿ ಡಿಪ್ಲಾಯ್ಮೆಂಟ್ಗೋಸ್ಕರ ಏನ್ ಖರ್ಚಾಗ್ತಾ ಇದೆ ಅದನ್ನ ಕಡಿಮೆ ಮಾಡಬಹುದು, ಮತ್ತು ಮೇಲಿಂದ ಮೇಲೆ ಚುನಾವಣೆಗಳು ನಡೆಯೋದ್ರಿಂದ, ನೀತಿ ಸಂಹಿತೆ ಜಾರಿಯಾಗೋದ್ರಿಂದ ಸರ್ಕಾರದ ಕೆಲಸದ ಮೇಲೆ, ಗವರ್ನೆನ್ಸ್ ಮೇಲೆ ಏನ್ ಪರಿಣಾಮ ಬೀರುತ್ತೆ ಅದನ್ನ ಕಡಿಮೆ ಮಾಡಬಹುದು ಅನ್ನುವ ಕಾರಣಕ್ಕೋಸ್ಕರ ಒನ್ ನೇಷನ್ ಒನ್ ಎಲೆಕ್ಷನ್ ಮಸೂದೆಯನ್ನು ಮೋದಿ ಸರ್ಕಾರ ತಂದಿದೆ. ಆದ್ರೆ ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಇದು ಟೂ ಥರ್ಡ್ ಮೆಜಾರಿಟಿ ಬೇಕಂದ್ರೆ ಲೋಕಸಭೆಯಲ್ಲಿ ಹೆಚ್ಚು ಕಡಿಮೆ ಮುನ್ನೂರ ಅರವತ್ತೆರಡು ಸದಸ್ಯರ ಬೆಂಬಲ ಬೇಕು. ನರೇಂದ್ರ ಮೋದಿ ಸರ್ಕಾರಕ್ಕೆ ಟಿಡಿಪಿ, ಜೆಡಿಯು ಮತ್ತು ಸಣ್ಣ ಸಣ್ಣ ಪಕ್ಷಗಳು ಸೇರಿ ಕೂಡ ಮುನ್ನೂರ ಮೂರರಿಂದ ಮುನ್ನೂರ ನಾಲ್ಕು ಸಂಸದರಿದ್ದಾರೆ. ಹೆಚ್ಚುವರಿ ಅರವತ್ತು ಸಂಸದರ ಬೆಂಬಲವನ್ನ ಮೋದಿ ಹೆಂಗ್ ಪಡಿತಾರೆ ಲೋಕಸಭೆಯಲ್ಲಿ? ರಾಜ್ಯಸಭೆಯಲ್ಲಿ ಹೋದಾಗ ಎರಡ್ ನೂರ ನಲವತ್ತೈದರಲ್ಲಿ ನೂರ ಅರವತ್ತ್ ಮೂರು ಪ್ರಿಸೈಸ್ ಸಂಖ್ಯೆ ಬೇಕು ಟೂ ಥರ್ಡ್ಗೆ. ಅಲ್ಲೂ ಕೂಡ ಸರ್ಕಾರಕ್ಕೆ ಅಷ್ಟೊಂದು ದೊಡ್ಡ ಸಂಖ್ಯೆಯ ಬೆಂಬಲ ಇಲ್ಲ. ಅಲ್ಲಿ ಯಾರ ಬೆಂಬಲವನ್ನ ಪಡಿತಾರೆ? ಇನ್ನುಳಿದಂತೆ ಹದಿನೈದು ವಿಧಾನಸಭೆಗಳು ಇದನ್ನ ರಾಟಿಫೈ ಮಾಡಬೇಕು. ಆ ಒಂದು ಸ್ಟ್ರೆಂತ್ ಎನ್ ಡಿ ಎ ಬಳಿ ಇದೆ. ಆದ್ರೆ ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಕಾನೂನು ಸಂವಿಧಾನ ತಿದ್ದುಪಡಿಗೆ ಟೂ ಥರ್ಡ್ ಬೇಕು. ಅಷ್ಟೊಂದು ಸಂಖ್ಯೆಯ ಬಲ ಸರ್ಕಾರದ ಬಳಿ ಇಲ್ಲ. ಹಾಗಿರುವಾಗ ಅದನ್ನ ಹೇಗೆ ವಿರೋಧ ಪಕ್ಷಗಳು ಈಗಾಗಲೇ ಅದಕ್ಕೆ ವಿರೋಧವನ್ನ ಸೂಚಿಸ್ತಾ ಇವೆ. ಯಾಕಂದ್ರೆ ಫಾರ್ ಎಕ್ಸಾಂಪಲ್ ಕರ್ನಾಟಕ ಎರಡ್ ಸಾವಿರದ ಇಪ್ಪತ್ತೆಂಟು ವಿಧಾನಸಭಾ ಚುನಾವಣೆ ನಡೆದ್ರೆ ಒಂದೇ ವರ್ಷದಲ್ಲಿ ಮತ್ತೆ ಇಪ್ಪತ್ತೊಂಬತ್ತಕ್ಕೆ ವಿಧಾನಸಭೆಗೆ. ಈಗ ಮಹಾರಾಷ್ಟ್ರ ಮತ್ತು ಹರಿಯಾಣ ಲೋಕಸಭೆಯ ನಂತರ ನಡೆದಿವೆ, ಅಲ್ಲಿ ಆರು ತಿಂಗಳು ಕಡಿತಗೊಳಿಸಬೇಕು. ನಾ ದಿಲ್ಲಿ ಬಿಹಾರ ನಡೆದಾಗ ಅವ್ರಿಗೆ ಮೂರುವರೆ ವರ್ಷದ ಅವಧಿ ಕೊಡಬೇಕು. ಇದಕ್ಕೂ ಕೂಡ ಸುಮಾರು ಹದಿನೆಂಟು ಸಂವಿಧಾನ ತಿದ್ದುಪಡಿಗಳನ್ನ ತರಬೇಕಾಗುತ್ತೆ. ಒಂದು, ಲೋಕಸಭೆ ಮತ್ತು ವಿಧಾನಸಭೆಯ ಅವಧಿ ಐದು ವರ್ಷಕ್ಕಿಂತ ಮುಂಚೆ ಅಥವಾ ಐದು ವರ್ಷಕ್ಕಿಂತ ಜಾಸ್ತಿ ಮಾಡ್ಬೇಕಾದ್ರೆ ಅದಕ್ಕೆ ಸಂವಿಧಾನ ತಿದ್ದುಪಡಿಯನ್ನು ತರಬೇಕು. Article eighty two eighty two ಎಗೆ ಒಪ್ಪಿಗೆಯನ್ನ ಪಡಿಬೇಕು, ಡಿಲಿಮಿಟೇಷನ್ ಮಾಡಬೇಕು. ಯಾಕಂದ್ರೆ ಐದ್ನೂರ ನಲವತ್ಮೂರರಿಂದ ಹೆಚ್ಚು ಕಡಿಮೆ ಏಳ್ನೂರಕ್ಕೂ ಹೆಚ್ಚು ಒಂದು ಸಂಸದ ಸ್ಥಾನಗಳು ಎರಡ್ ಸಾವಿರದ ಇಪ್ಪತ್ತೊಂಬತ್ತು ಬರಬೇಕು. ವಿಧಾನಸಭೆಗಳ ಕ್ಷೇತ್ರಗಳ ಮರುವಿಂಗಡಣೆ ಆಗ್ಬೇಕು, ಕ್ಷೇತ್ರಗಳ ಸಂಖ್ಯೆಗಳಲ್ಲೂ ಕೂಡ ವ್ಯಾಪಕ ಹೆಚ್ಚಳ ಆಗ್ಬೇಕು. ಅದರಲ್ಲಿ ಉತ್ತರ ದಕ್ಷಿಣ ಡಿವೈಡ್ ಕೊಟ್ಟಿದೆ. ಅಂದುಕೊಂಡಷ್ಟು ಸುಲಭ ಇಲ್ಲ. ಆದ್ರೆ ನರೇಂದ್ರ ಮೋದಿ ಸರ್ಕಾರ ಮೋದಿ ತ್ರೀ ಪಾಯಿಂಟ್ ಟೂ ದಲ್ಲಿ ಎರಡು ಮಹತ್ವಾಕಾಂಕ್ಷಿ ಬಿಲ್ಗಳನ್ನ ತರ್ಲಿಕ್ಕೆ ಹೊರಟಿದೆ. ಒಂದು ವಕ್ಫ್ ಬಿಲ್, ಈಗಾಗಲೇ ಅದು ಸೆಲೆಕ್ಟ್ ಕಮಿಟಿ ಬಳಿ ಇದೆ. ಸೆಲೆಕ್ಟ್ ಕಮಿಟಿ ಬಹುತೇಕ ಬಜೆಟ್ ಅಧಿವೇಶನದಲ್ಲಿ ವಕ್ಫ್ ಕೂಡ ಮಂಡನೆ ಆಗುತ್ತೆ. ಆದ್ರೆ one nation one election ಅನ್ನ ಅತ್ಯಂತ ತರಾತುರಿಯಲ್ಲಿ ಮೋದಿ ಸರ್ಕಾರ ಇವತ್ತು ಮಂಡನೆ ಮಾಡಿದೆ. ಹೆಂಗ್ ಪಾಸ್ ಮಾಡುತ್ತೆ ಕುತೂಹಲದ ಭಾಗ. Arun.
Yes, thank you Prashant Nathu ಎಲ್ಲ ಡೀಟೇಲ್ಸ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.